ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತು ಗುರುವಾರ, ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಬೆಳಗ್ಗೆನೇ ಎಲ್ಲ ಕೆಲಸ ಮಾಡಿ, ಪೂಜೆ ಎಲ್ಲ ಮಾಡಿ ಮುಗಿಸಿ ಸೊ ರೆಡಿ ಆಗಿದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. Because ಆದ್ಯನಿಗೆ ಮಂಡೇ ತನಕ ಸ್ಕೂಲ್ ರಜೆ, ಎಲ್ಲೂ ಕರ್ಕೊಂಡು ಹೋಗಿಲ್ಲ. ಹಾಗಾಗಿ ಸ್ಯಾಟರ್ಡೆ ತನಕ ಅಮ್ಮನ ಮನೇಲಿ ಇರೋಣ. ಸೊ ಸಂಡೇ ಫಂಕ್ಷನ್ ಇದೆ ಅವಳದು, ಜಿ ಕುಟುಂಬ ಅವಾರ್ಡು. ಅವತ್ತು ವಾಪಸ್ ಬರೋಣ, ಅಲ್ಲಿ ತನಕ ಅಮ್ಮನ ಮನೇಲಿ ಇರೋಣ. Because ಅಲ್ಲಿ ಜಾತ್ರೆಗೆ ಬೇರೆ ಹೋಗಬೇಕು, ದಸರಾಗೆ ಅಜ್ಜಿ ಮನೆಗೆ ಬೇರೆ ಹೋಗಬೇಕು. ಸೊ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀವಿ. ಸೊ ಬನ್ನಿ, ಎಲ್ಲ ಹೋಗ್ತೀವಿ, ಏನೇನು ಮಾಡ್ತೀವಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋ ಎಲ್ಲ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. So let's go.
ನಾವು ರೆಡಿಯಾಗಿ ಅಮ್ಮನ ಮನೆಗೆ ಬರೋಷ್ಟರಲ್ಲಿ ಆಲ್ರೆಡಿ ಒನ್ ತರ್ಟಿ ಆಗೋಗಿತ್ತು. ಸೊ ಅಮ್ಮ ಅಡುಗೆ ಮಾಡಿದರು ನಮಗೂ ಕೂಡ, ಬಿಸಿ ಬಿಸಿ ಮುದ್ದೆ ಹಾಗೆ ಸೊಪ್ಪಿನ ಸಾಂಬಾರು ಮಾಡಿದರು. ಸೊ ತಿಂದ್ಬಿಟ್ಟು ನಾನು, ಆದ್ಯ, ಅಮ್ಮ, ತಮ್ಮ, ತಮ್ಮನ ಪಾಪು ಎಲ್ಲರೂ ಹೋಗ್ತಾ ಇದ್ದೀವಿ ಅಜ್ಜಿ ಮನೆಗೆ. Because ಹಬ್ಬದ ದಿವಸ ಇಲ್ಲಿ ಪೂಜೆ ಮಾಡಬೇಕಿತ್ತು, ಹಾಗಾಗಿ ಹಬ್ಬದ ದಿವಸ ಹೋಗೋಕ್ಕಾಗಿರಲಿಲ್ಲ. ಹಾಗೆ ನೆಕ್ಸ್ಟ್ ಡೇ ಅಮ್ಮನಿಗೆ ರಜೆ ಇತ್ತು ಆಫೀಸು, ತಮ್ಮನಿಗೂ ರಜೆ ಇತ್ತು ಅಂತ ಹೇಳ್ಬಿಟ್ಟು ಹೇಗೂ ನಾವು ಕೂಡ ಹೋಗಿದ್ವಿ ಅಲ್ವಾ. ಗಾಡಿಗೆ ಪೂಜೆ ಮಾಡಿ ಎಲ್ಲೂ ಕಾರ್ನ ಎತ್ತಿರಲಿಲ್ಲ, ಹಾಗಾಗಿ ಒಂದು ಲಾಂಗ್ ಡ್ರೈವ್ ಆದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ಎಲ್ಲರೂ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಇನ್ನು ಆದ್ಯ ಮತ್ತು ಗೋಕುಲು ಅಂದರೆ ನನ್ನ ತಮ್ಮನ ಪಾಪು ಮುಂದೆಗಡೆ ಕೂತಿದ್ರು. ಎಷ್ಟು ತರಲೆ ಮಾಡಿದ್ರು ಅಂತ ಹೇಳಿದ್ರೆ, ಸೊ ಸಾಂಗ್ ಹಾಕಿದ್ರು, ಹಾಗಾಗಿ ಕಾಪಿರೈಟ್ ಬರುತ್ತೆ ಅಂತ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ನಿಮಗೆ. ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ರು. ಆದ್ಯಗಂತೂ ಸೊ ಗೋಕುಲ್ ಸಿಕ್ಬಿಟ್ರೆ ಸಾಕು ಅವಳು, because ಅವಳು ಮನೇಲಿ ಒಬ್ಬಳೇ ಇರ್ತಾಳೆ, ಇವನು ಒಬ್ಬನೇ ಇರ್ತಾನೆ ಮನೇಲಿ. ಸೊ ಈ ಥರ ಎಲ್ಲಾದರೂ ಸಿಕ್ಬಿಟ್ಟಾಗ ಒಟ್ಟಿಗೆ ಸೊ ಅವ್ರ ಆಟಗಳು ನೋಡೋಕ್ಕೆ ಚೆಂದ. ಸ್ವಲ್ಪ ಹೊತ್ತು ಜಗಳ ಮಾಡ್ತಾರೆ, ಸ್ವಲ್ಪ ಹೊತ್ತಿಗೆ ಸರಿ ಆಗ್ಬಿಡ್ತಾರೆ. ಮಕ್ಕಳಂದ್ರೇ ಹಾಗೆ, ಮಕ್ಕಳ ಮನಸ್ಸು ದೇವ್ರ ಥರ ಅಂತ ಹೇಳೋದು ಖಂಡಿತ ನಿಜನೇ. ಸೊ ಅದಾದಮೇಲೆ ಸಿಗ್ನಲ್ ಬಂತು. ಸಿಗ್ನಲ್ ಬಂದಾಗ ಅಲ್ಲಿ ಆರೆಂಜ್ ಸೇಲ್ ಮಾಡ್ತಾಯಿದ್ರು, ಪುಟ್ ಪುಟಾಣಿ ಆರೆಂಜು. ತಿನ್ನೋಕ್ಕೆ ಏನಾದರೂ ತೊಗೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ವಿ, ಅಷ್ಟರಲ್ಲಿ ಆರೆಂಜ್ ಬಂತು. ಸೊ ನೂರು ರೂಪಾಯಿ ಅಂತ ಹೇಳಿದ್ರು. ಹಾಗಾಗಿ ನೂರು ರೂಪಾಯಿ ಕೊಟ್ಟು ಆರೆಂಜ್ ತೊಗೊಂಡ್ವಿ. ಅಮ್ಮ ಬಿಡಿಸ್ತಾ ಇದ್ದರೆ ಹೇಗಿದೆ ಏನೋ ಗೊತ್ತಿಲ್ಲ. ಸೊ ನೋಡೋಕೆ ಆಚೆ ಅಂತೂ ಸು ತುಂಬ ಅಂದರೆ ತುಂಬಾ ಸಖತ್ತಾಗಿತ್ತು, ಕಲರ್ಫುಲ್ಲಾಗಿತ್ತು. ಒಳಗಡೆ ಹೇಗಿದೆ ನೋಡೋಣ. ಸೊ ನಮ್ಮಮ್ಮ ಬಿಡಿಸ್ತಾ ಇದ್ರಲ್ಲ, ಹಾಗಾಗಿ ಇವರಿಬ್ಬರು ನೋಡ್ತಾಯಿದ್ರು, ನನಗೆ ಕೊಡಿ ನನಗೆ ಕೊಡಿ ಅಂತ ಹೇಳ್ಬಿಟ್ಟು ಇಬ್ಬರು ಹಠ ಮಾಡ್ತಾಯಿದ್ರು. ಸೊ ಅದಾದಮೇಲೆ ಆನ್ the way petrol ಕೂಡ ಹಾಕ್ಸ್ಕೊಂಡು ಹೋಗ್ತಾ ಇದ್ದೀವಿ ಶೆಲ್ಲಲ್ಲಿ. ಸೊ ಅಲ್ಲೆಲ್ಲ ನೋಡಿ ಮಳೆ ಬೇರೆ ಬಂದಿತ್ತಲ್ಲ, ಎಲ್ಲ ನೀಟ್ ಮಾಡಿ ಕೊಟ್ಟರು ಮುಂದೆಗಡೆ ಗ್ಲಾಸ್ ಎಲ್ಲ. ಇನ್ನು ಅಜ್ಜಿ ಮನೆಗೆ ಬರೋಷ್ಟ್ರಲ್ಲಿ ಅರೌಂಡ್ ಟೂ ತರ್ಟಿನೇ ಆಗೋಗ್ಬಿಟ್ಟಿತ್ತು. ಇದೇ ನಮ್ಮ ಅಜ್ಜಿ ಮನೆ. ನಾವು ಹುಟ್ಟಿ ಬೆಳೆದು ಸ್ಕೂಲೆಲ್ಲ ಇಲ್ಲೇ ಫಿನಿಷ್ ಮಾಡಿದ್ದು. ನಾನು, ನನ್ನ ತಂಗಿ, ನನ್ನ ತಮ್ಮ, ಅಂದರೆ ನಾವು ನಾಲ್ಕು ಜನ ಮಕ್ಕಳು ನನ್ನ ತಾಯಿಗೆ. ಸೊ ಮೂರು ಜನ ನಾವು ಇಲ್ಲೇ ಒನ್ ಟು ಟೆಂತ್ ಇಲ್ಲೇ ಓದಿದ್ದು ಗೌರ್ಮೆಂಟ್ ಸ್ಕೂಲಲ್ಲಿ. ಸೊ ಆ ನೆನಪುಗಳೆಲ್ಲ ಮೆಲ್ಕಾಕೋಕೆ ಒಂದು ಸ್ವಲ್ಪ ಚೆನ್ನಾಗಿತ್ತು. ಅದಾದಮೇಲೆ ನಾನು ಪಪ್ಪಾಯ ತೊಗೊಂಡೋಗಿದ್ದೆ. ಸೊ ಅದನ್ನು ಕಟ್ ಮಾಡಿ ಅಜ್ಜಿಗೆ ಕೊಡೋಣ, because ಅಜ್ಜಿಗೆ ಗಟ್ಟಿ ಐಟಮ್ ಎಲ್ಲ ತಿನ್ನೋಕ್ಕಾಗೋದಿಲ್ಲ ಹಲ್ಲು, ಹಾಗಾಗಿ ಪಪ್ಪಾಯ ಆದರೆ ಸ್ಮೂತಾಗಿರುತ್ತೆ ತಿನ್ಬೋದು ಅಂತ ಹೇಳ್ಬಿಟ್ಟು ಎರಡು ತೊಗೊಂಬಂದಿದ್ರು ಹಸ್ಬೆಂಡು. ನಾವು ಮನೇಲಿ ಒಂದು ಕಟ್ ಮಾಡಿ ತಿಂದ್ವಿ, ಇನ್ನೊಂದು ಉಳಿದಿತ್ತು ಅಂತ ಹೇಳ್ಬಿಟ್ಟು ಸೊ ಅಜ್ಜಿಗೆ ತೊಗೊಂಡೋಗಿದ್ದೆ. ಅದನ್ನು ನಮ್ಮಮ್ಮ ಸ್ವಲ್ಪ ಕೈಗೆ ಸಿಗೋ ಥರ ಆದರೂ ಕಟ್ ಮಾಡಿಕೊಡ್ಬೇಕಿತ್ತು. ಪುಟ್ ಪುಟಾಣಿ ಪೀಸ್ಗಳು ಮಾಡಿದ್ದಾರೆ. ಅದ್ರ ಬಗ್ಗೆನೇ ನಾನು ಅಜ್ಜಿ ನೋಡಿ ಎಷ್ಟು ಚಿಕ್ಕದಾಗಿ ಮಾಡಿದ್ದಾರೆ, ಹೇಗೆ ಎತ್ಕೊಂಡು ತಿನ್ನೋದು ಅಂತ ಹೇಳ್ಬಿಟ್ಟು ನಮ್ಮಮ್ಮಗೆ ನಾನು ಮತ್ತು ಅಜ್ಜಿ ಹೇಳ್ತಾ ಇದ್ವಿ, ಎಷ್ಟು ಚಿಕ್ಕದಾಗಿ ಕಟ್ ಮಾಡಿದ್ದಾರೆ ನೋಡಿ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಸ್ವಲ್ಪ ಡಿಸ್ಕಷನ್ ಆಯಿತು.
ಉಪ್ಪು ಬೇಡ ನಿಂಕ,
ಅದಕ್ಕೆ ಹಾಕ್ಬೇಡ.
ಬೇಕಾಜಿ ಉಪ್ಪು?
ಎಲ್ಲಬಾರ್ದು ಉಪ್ಪು ಅದಕ್ಕೆ ಹಾಕ್ಬಿಡೋದು.
ಏನು ಕಷ್ಟ ಬರ್ತೀನಿ.
ಆಯಮ್ಮನ ಇನ್ನೂರು ರೂಪಾಯಿ ಲೋಟ್ ಕೊಡಕ್ ಬರ್ತಾಳೆ, ಹುಡುಗರು ಕೊಡಂದ ಬೇಡ ಮಡ್ಕಂದೆ.
ಬ್ಯಾಡ. ಹಾಂ, ಬಂದಾಗೆಲ್ಲ ಪಾಪ ನಾವು ಕೊಡ್ಬೇಕು ಇನ್ನ ಯಮ್ಮ.
ವಾ ವಾ ನಡ್ರಿ ಜಲ್ದಿ. ನಡಿಯಪ್ಪ. ಬಾಯ್ ಮಾಡ ಅಣ್ಣಗೆ, Nitin ಅಣ್ಣಗೆ ಬಾಯ್ ಮಾಡ್ಲಿ, ಬಾಯ್ ಮಾಡ.
ಬಾಯ್ ಮಾಡು ಅಣ್ಣಗೆ, thank you ಅನ್ನು.
ಕಾರಲ್ಲದ ಬಾಯ್ ಮಾಡ.
ಕಾರ ಅಲ್ಲದೆ.
ಬಾಯ್ ಗೋ ನಿತಿನ.
ನಿತಿನ್ ಹೊರಟು.
ಹಾ.
ಯಾರು ಬಂದ್ರಪ್ಪ?
ಅದೇನೋ ನೋಡಿ, ಬಾರ ಬೇಗಲೇ.
ಎತ್ಕೊಂಡಿದ್ದೀನಿ. ಹುಳಿ ಹೊಲ್ದಾಗ ಕೂತ್ಕೋಗ.
ಗೋಕಿ ಆಯ್ ಮಾಡು ಗೋಕಿ ಕ್ಯಾಮ್ರಾಗೆ. ವೆರಿ ಗುಡ್. ಇಷ್ಟ ಆಯ್ತಾ ಊರು ನಿನಗೆ? ಅವತ್ತು ಬಂದಿ. ಸೊ ಈಗ ಅಜ್ಜಿ ಮನೆ ಸ್ವಲ್ಪ ಹೊತ್ತಿದ್ದು ಈಗ ಹೋಗ್ತಾ ಇದೀವಿ ಮನೆ ಕಡೆ, ಅಂದರೆ ಬೆಂಗಳೂರು ಕಡೆ ಹೋಗ್ತಾ ಇದೀವಿ.
ಧೈರ್ಯ ಕಲೀಲ.
ಹ್ಮ್ ಕರಿತೀನಿ.
ಹ್ಞೂ ಕಲಿತೀಯ ನೋಡೋನೊಬ್ಬನೇ ಹೆಂಗೆ ಬರ್ತಾನೆ ಪಾಪ.
ಹೌದಾ? ಯಾರು ಬೇಡ ಅಂತ ನೋಡು. ನಾಯಿಗಳನ್ನ ಬರ್ಲಿ, ಈ ಮನ್ಸರನ್ನ ಬರ್ಲಿ, ಯಾರನ್ನ.
ಸೊ ಇವಳಿಗೆ ಸೋನುಗೆ ಒಂದು ಚಿಕ್ಕ ನಾಯಿ ನೋಡಿದ್ರೆ ಭಯ ನೋಡಿ. ಇಲ್ಲಿದ್ದಾನಲ್ಲ ಇವನು ಕುಳ್ಳಿ. ಸೊ ನಾಯಿ ಆದರೂ ಬರಲಿ ಏನಾದರೂ ಬರಲಿ ಭಯನೇ ಇಲ್ಲ.
ಅಲ್ಲ್ ನೋಡು, ಎತ್ತಕ್ ಹೋಗ್ತಾನ ಕಡ್ಡಿ ಎತ್ಕೊಂಡು.
ವೆರಿ ಬ್ರೇವ್ ಬಾಯ್. ಬಾ ಈ ಕಡೆ ಬಾ ಚಿನ್ನು, ನಾಯಿ ಬರ್ತಿದೆ, ನಾಯಿ ಬರ್ತಿದೆ. ಭಯ ಇಲ್ವಾ ನಿನಗೆ? ಇಲ್ವಾ?
ಇಲ್ಲಿ ನೋಡಿ, ಕಾಶಿ ಸೊಪ್ಪು, ನಮಗ್ ಬಂಗಾರ ಕಾಶಿ ಸೊಪ್ಪು. ನೋಡಿ ಹೆಂಗದು ಕಾಶಿ ಸೊಪ್ಪು ಅಲ್ಲಿ ನೋಡು.
ನಾಯಿ ನೋಡಲ್ಲಿ, ಬಾ ಬೇಗ ಬೇಗ. ಆ
ಕಾಮನ್.
ಹ್ಞೂ ಬಾ ಬಾ ಬೇಗ. ಸೊ ಹಳ್ಳಿ ವಾತಾವರಣ ಒಂಥರ ಸೂಪರ್ ಫ್ರೆಂಡ್ಸ್, ಸಖತ್ತಾಗಿದೆ. ಸೊ ನೋಡಿ ಏನು ಸಖತ್ತಾಗಿದೆ. ನಾವು ಹುಟ್ಟಿ ಬೆಳೆದಂಥ ಊರಿದು. ಫಸ್ಟ್ ಸ್ಟ್ಯಾಂಡರ್ಡಿಂದ
ಅವನು ಕೆಪಾಸಿಟಿ ನೋಡ್ಕೊಂಡು ನಾವು ಬಳಸ್ಕೊಬೇಕು
ಒನ್ ಟು ಟೆಂತ್ ಇಲ್ಲೇ ಸ್ಟಡಿ ಮಾಡಿದ್ದು ನಾವು.
ಅಲ್ಲ.
ಸೊ ಈಗ ಬಂದ್ವಿ ಅಜ್ಜಿ ಊರಿಂದ.
ರಾಗಿ ರಾಗಿ ನೆನ್ನೆನೆ ಬರುತ್ತೆ.
ಈಗ ಬಂದು ಕಾಫಿ ಎಲ್ಲ ಕುಡಿದು, ಸೊ ಇದಕ್ಕಿನ ಬೇಳೆ ಇತ್ತು, ಹಾಗಾಗಿ ಅಮ್ಮ ನಾನು ಹುಡುಕ್ತಾ ಇದ್ದೀನಿ ನೋಡಿ.
ಸೊ ಇದಕ್ಕೆ ಬೆಳಗ್ಗೆ ಇದಕ್ಕೆ ಅಡುಗೆ ಮಾಡಿ ತಿಂದು ಜಂಬೂ ಸವಾರಿಗೆ ಹೋಗ್ಬೇಕು. ಇಲ್ಲೇ ನಮ್ಮ ಮನೆ ಹತ್ರ ಜಂಬೂ ಸವಾರಿ ನಡೆಯುತ್ತೆ ವರ್ಷ ವರ್ಷ. ಮೈಸೂರಲ್ಲಿ ಯಾವ ರೀತಿ ನಡೆಯುತ್ತೆ, ಸೊ ಅಷ್ಟು ಜೋರಾಗಿ ನಡೆಯೋದಿಲ್ಲ, ಅಂದರೆ ಸ್ಪೇಸ್ ಚಿಕ್ಕದು, ತಕ್ಕ ಮಟ್ಟಿಗೆ ನಡೆಯುತ್ತೆ. ಸೊ ಹೋಗಬೇಕು, ಸ್ವಲ್ಪ ಬೇಗ ಹೋಗಿ ಬರೋಣ ಅಂತ, because ಮಕ್ಕಳು ಮಲಗಿಬಿಡ್ತಾರಲ್ವ, ಹಾಗಾಗಿ ಅವ್ರಿಗೂ ತೋರಿಸ್ಬೇಕು. ಬೇಗ ಹೋಗಿ ಬೇಗ ಬಂದ್ಬಿಡ್ತೀವಿ. ಸೊ ಅಷ್ಟರಲ್ಲಿ ದಿಕ್ಕಿನ ಬೆಳೆ ಇದ್ಕಣ ಈಗ ಬನ್ನಿ.